ಉದಿಯಪ್ಪಣ ತಿಂಡಿಯ ರಗಳೆ ಹೇಳಿ ಸುಖ ಇಲ್ಲೇ, ಉದಿಯಪ್ಪಣ ಉದಿಯಪ್ಪಣ ತಿಂಡಿಯ ರಗಳೆ ಹೇಳಿ ಸುಖ ಇಲ್ಲೇ. ಇದಕ್ಕಿಂತ ದೊಡ್ಡ ಸಮಸ್ಯೆ ಎನಗೆ ಬೇರೆ ಇಲ್ಲೇ, ಇದಕ್ಕಿಂತ ದೊಡ್ಡ ಸಮಸ್ಯೆ ಎನಗೆ ಬೇರೆ ಇಲ್ಲೇ, ಎನಗೆ ಬೇರೆ ಇಲ್ಲೇ. ತೆಳ್ಳವು ಮಾಡಿರೆ ಹೊಟ್ಟೆಗೆ ಒಳ್ಳೆದೆ ತಿಂಬಲೆ ರುಚಿ ಆವುತ್ತು, ಚುಂಚು ರಟ್ಟಿದ್ದರ ಉದ್ದುದು ಎನಗೆ ಕಷ್ಟ ಆವುತ್ತು, ಚುಂಚು ರಟ್ಟಿದ್ದರ ಉದ್ದುದೆ ಹೇಳಿರೆ ಸಾಕು ಸಾಕಾವುತ್ತು. ಉದಿಯಪ್ಪಣ ತಿಂಡಿಯ ರಗಳೆ ಹೇಳಿ ಸುಖ ಇಲ್ಲೇ, ಇದಕ್ಕಿಂತ ದೊಡ್ಡ ಸಮಸ್ಯೆ ಎನಗೆ ಬೇರೆ ಇಲ್ಲೇ, ಎನಗೆ ಬೇರೆ ಇಲ್ಲೇ. ಉದ್ದಿನ ದೋಸೆ ಮಾಡುವ ಹೇಳಿರೆ ಮೊದಲೇ ಕಡೆಯಕ್ಕು, ಮಸಾಲೆ ದೋಸೆ ಆಯಕ್ಕಾದರೆ ಬೇಗ ಏಳೆಕ್ಕು, ಆನು ಬೇಗ ಏಳೆಕ್ಕು. ಇಡ್ಲಿ ಸಾಂಬಾರ್ ಇಡ್ಲಿ ಸಾಂಬಾರ್ ಚಟ್ನಿ ಮಾಡಿರೆ ಭರ್ತಿ ತಿಂದೋತು, ಇಡ್ಲಿ ಪಾತ್ರೆ ತೊಳವದು ಹೇಳಿರೆ ಕೈಯೇ ಬಚ್ಚುತ್ತು, ಎನಗೆ ಕೈಯೇ ಬಚ್ಚಿ ಹೋವುತ್ತು. ಉಂಡೆ ಗಿಂಡೆ ಮಾಡಿ ಮಡುಗಿರೆ ಎರಡು ದಿನ ಕಾವುತ್ತು, ಕಲ್ಲಿನಂಗೆ ಗಟ್ಟಿ ಆದರೆ ಕಲ್ಲಿನಂಗೆ ಗಟ್ಟಿ ಆದರೆ ಕಲ್ಲಿನಂಗೆ ಗಟ್ಟಿ ಆದರೆ ಅಲ್ಲೇ ಉಳಿದು ಹೋವುತ್ತು, ಅಲ್ಲೇ ಉಳಿದು ಹೋವುತ್ತು. ಉದಿಯಪ್ಪಣ ಉದಿಯಪ್ಪಣ ತಿಂಡಿಯ ರಗಳೆ ಹೇಳಿ ಸುಖ ಇಲ್ಲೇ, ಇದಕ್ಕಿಂತ ದೊಡ್ಡ ಸಮಸ್ಯೆ ಬೇರೆ ಇಲ್ಲೇ, ಎನಗೆ ಬೇರೆ ಎಂತ ಇಲ್ಲೇ. ಕೊಟ್ಟಿಗೆ ಪತ್ರೊಡೆ ಕೊಟ್ಟಿಗೆ ಪತ್ರೊಡೆ ಮಾಡಿ ಮಡುಗಿರೆ ತಿಂಬಲೆ ಲಾಯ್ಕ ಆವುತ್ತು, ಮುನ್ನಣ ದಿನದ ಕೆಲಸ ಗ್ರೇಸಿರೆ ಬೇಡಾಳ್ಯೇ ಆವುತ್ತು, ಮುನ್ನಣ ದಿನದ ಕೆಲಸ ಗ್ರೇಶಿರೆ ಬೇಡಾಳ್ಯೇ ಆವುತ್ತು. ಸೇಮಿಗೆ ಕಾಯಾಲ್ ಅಕ್ಕ ಕೇಳಿರೆ ಭಾರಿ ಖುಷಿ ಆವುತ್ತು, ಒಬ್ಬನೇ ಆದರೆ ಸೇಮಗೆ ಒತ್ತುಲೆ ಭಾರಿ ಕಷ್ಟ ಆವುತ್ತು, ಒಬ್ಬನೇ ಆದರೆ ಸೇಮಗೆ ಒತ್ತುಲೆ ಭಾರಿ ಕಷ್ಟ ಆವುತ್ತು. ಫ್ರೈಡ್ ರೈಸು ಪಲಾವ್ ಮಾಡಿರೆ ಮಕ್ಕಳಿಗೆ ಖುಷಿ ಆವುತ್ತು, ಫ್ರೈಡ್ ರೈಸು ಪಲಾವ್ ಮಾಡಿರೆ ಮಕ್ಕಳಿಗೆ ಖುಷಿ ಆವುತ್ತು. ಒಂದೇ ಸಮನೆ ಅದನ್ನೇ ಮಾಡಲೆ ಎನಗೂ ಸಾಕಾವುತ್ತು, ಒಂದೇ ಸಮನೆ ಅದನ್ನೇ ಮಾಡಲೆ ಎನಗೂ ಸಾಕಾವುತ್ತು. ಉದಿಯಪ್ಪಣ ಉದಿಯಪ್ಪಣ ತಿಂಡಿಯ ರಗಳೆ ಹೇಳಿ ಸುಖ ಇಲ್ಲೇ, ಇದಕ್ಕಿಂತ ದೊಡ್ಡ ಸಮಸ್ಯೆ ಎನಗೆ ಬೇರೆ ಎಂತ ಇಲ್ಲೆ, ಎನಗೆ ಬೇರೆ ಇಲ್ಲೆ. ಇದಕ್ಕಿಂತ ದೊಡ್ಡ ಸಮಸ್ಯೆ ಎನಗೆ ಬೇರೆ ಇಲ್ಲೆ. ಉದಿಯಪ್ಪಣ ತಿಂಡಿಯ ರಗಳೆ ಹೇಳಿ ಸುಖ ಇಲ್ಲೇ, ಹೇಳಿ ಸುಖ ಇಲ್ಲೇ, ಹೇಳಿ ಸುಖ ಇಲ್ಲೇ, ಎನಗೆ ಹೇಳಿ ಸುಖ ಇಲ್ಲೇ.